Hello children. Ah, today morning we will so many class we will learn it. ನಾವು ಕೆಲವು ಚಪ್ಪಾಳೆಗಳನ್ನ ಮಾಡೋಣ. ಮೊದಲನೇದಾಗಿ ನಲಿಕಲಿ ಚಪ್ಪಾಳೆ ಬರುತ್ತಲ್ವಾ? ನಲಿಕಲಿ ಚಪ್ಪಾಳೆ ಸ್ಟಾರ್ಟ್. ಯಾವ ಚಪ್ಪಾಳೆ? ನಲಿಕಲಿ ಚಪ್ಪಾಳೆ. ಈಗ ರಾಕೆಟ್ ಚಪ್ಪಾಳೆ. One two one two one two one two one two. ಹೊಸಗೆ ಜೋರ ಬರಲಿ. One two one two one two one two one two. Very good. ಈಗ ರಾಕೆಟ್ ಚಪ್ಪಾಳೆ ಆಯ್ತು. ಈಗ ಮಳೆ ಚಪ್ಪಾಳೆ. ಎಸ್, ಒಂದರಿಂದ ಸ್ಟಾರ್ಟ್. ಒನ್ ಅನ್ನ ಕೌಂಟ್ ಮಾಡ್ಕೊಳ್ಳಿ. One two three four five. ಜೋರು ಮಳೆ ಇದು, ಹೊಡೀರಿ. Four three two one stop. ಮಳೆ ನಿಂತೋಯ್ತಲ್ವಾ? ಹಾ, ಎಸ್, ಇದು ಮಳೆ ಚಪ್ಪಾಳೆ. ಇನ್ನು ಸರಿ ಮಾಡ್ತೀರಾ? ಹಾ, ಮಳೆ ಚಪ್ಪಾಳೆ start. One two three four five four three two one stop. ಈಗ ದುಂಬಿ ಚಪ್ಪಾಳೆ. ಎಸ್, ದುಂಬಿ, ಇದು ಹೂವು, ಹೂವಿಗೆ ದುಂಬಿ ಬರ್ತಾ ಇರುತ್ತೆ. ಹಾ, ಎಸ್, ಸ್ಟಾರ್ಟ್. ದುಂಬಿ ಚಪ್ಪಾಳೆ ಸ್ಟಾರ್ಟ್. Clap. G clap. G clap. G ಇದು ದುಂಬಿ ಚಪ್ಪಾಳೆ. ಸ್ಟಾಪ್. ಓಕೆ, ಇದು ಯಾವ ಚಪ್ಪಾಳೆ? ದುಂಬಿ ಚಪ್ಪಾಳೆ. ದುಂಬಿ ಚಪ್ಪಾಳೆ ಸ್ಟಾಪ್.